ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿಯ ಗಣಿತ ವಿಷಯದ ಅಧ್ಯಾಯ 2 ರೇಖೆಗಳು ಮತ್ತು ಕೋನಗಳು ಪಾಠದ ಪುಟ ಸಂಖ್ಯೆ 27 ಮತ್ತು 28ರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳ ಒಂದು ವಿಡಿಯೋ ವಿಶ್ಲೇಷಣೆ ಇದಾಗಿದೆ. ನಿಮ್ಮ ತರಗತಿಯ ಕಿಟಕಿಗಳಲ್ಲಿ ಎಷ್ಟು ಲಂಬಕೋನಗಳಿವೆ? ನಿಮ್ಮ ತರಗತಿಯಲ್ಲಿ ನೀವು ಇತರೆ ಲಂಬಕೋನಗಳನ್ನು ಕಾಣುವಿರಾ? ನೀವು ನೋಡಿ, ಕಿಟಕಿಯಲ್ಲಿ ಎಷ್ಟು ಲಂಬಕೋನಗಳಿದೆ. ಫಾರ್ ಎಕ್ಸಾಂಪಲ್, ಕಿಟಕಿ ಒಂದು ಆಯತಾಕಾರದಲ್ಲಿತ್ತು ಅಂದರೆ ಈ ಮೂಲೆಯಲ್ಲಿ ಬರ್ತಕ್ಕಂಥವು ಎಲ್ಲವೂ ಕೂಡ ಲಂಬಕೋನಗಳಾಗಿದೆ. ಒಂದು ಕಿಟಕಿಯಲ್ಲಿ ಈ ರೀತಿ 4 ಲಂಬಕೋನಗಳಿರ್ತವೆ. ನಿಮ್ಮ ಶಾಲೆಯಲ್ಲಿ ಎಷ್ಟು ಕಿಟಕಿಗಳಿರ್ತವೆ ಅದರ ಆಧಾರದ ಮೇಲೆ ನೀವು ಲಂಬಕೋನಗಳನ್ನು ಬರೀಬೋದು. ಬಾಗಿಲುಗಳಲ್ಲೂ ಕೂಡ 4 ಲಂಬಕೋನಗಳಿರ್ತವೆ. ಒಂದು ವೇಳೆ ಕಿಟಕಿಗಳಲ್ಲಿ ಈ ರೀತಿ ಕಂಬಿಗಳಿದ್ದಂಥ ಒಂದು ಸಂದರ್ಭದಲ್ಲಿ ಕಂಬಿಗಳಿದ್ದು ಈ ರೀತಿ ಇದ್ದಾಗ ಇಲ್ಲಿಯೂ ಕೂಡ ಲಂಬಕೋನಗಳು ರಚನೆ ಆಗಿರ್ತವೆ. ನೀವು ಅದನ್ನೆಲ್ಲದನ್ನು ಕೂಡ ಎಣಿಕೆ ಮಾಡಿ ಬರಿಬೇಕಾಗತ್ತೆ. ಇನ್ನು ಮುಂದಿನದು ನೋಡಿ, ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾನೆ? ಸರಳ ಕೋನವನ್ನು ಪಡೆಯಲು ಎ ಅನ್ನು ಚಿತ್ರದಲ್ಲಿರುವ ಇತರೆ ಗ್ರಿಡ್ ಬಿಂದುಗಳೊಂದಿಗೆ ಸರಳ ರೇಖೆಯಿಂದ ಸೇರಿಸಿ. ಅದನ್ನು ಮಾಡುವ ಎಲ್ಲ ವಿಭಿನ್ನ ವಿಧಾನಗಳು ಯಾವುವು? ನೋಡಿ, ಇಲ್ಲಿ ಎ ಇಲ್ಲಿನವರೆಗೂ ಕೂಡ ಎ ಇದೆ. ಇದು ಸರಳ ಕೋನ ಆಗಬೇಕು ಅಂದರೆ ಈ ಒಂದು ಗೆರೆಯನ್ನು ಇಲ್ಲಿವರೆಗೂ ಎಕ್ಸ್ಟೆಂಡ್ ಮಾಡಿದಾಗ ಈ ಬಿಂದುವಿನಲ್ಲಿ ಒಂದು ಸರಳ ಕೋನ ಅಂದರೆ 180 ಡಿಗ್ರಿ ರಚನೆ ಆಗಿರುತ್ತೆ. ಎರಡನೆಯದು ಇಲ್ಲಿ ನೋಡಿ, ಇಲ್ಲಿನವರೆಗೂ ಕೂಡ ಇದೆ. ಈ ಎ ಬಿಂದುವಿನಿಂದ ನಾವು ರೇಖೆಯನ್ನು ಇಲ್ಲಿಗೆ ಎಕ್ಸ್ಟೆಂಡ್ ಮಾಡ್ತೀವಿ. ಆಗ ಈ ಎ ಬಿಂದುವಿನಲ್ಲಿ ಒಂದು ಸರಳ ಕೋನ ರಚನೆ ಆಗತ್ತೆ. ಈಗ ಲಂಬಕೋನ, ಮೂರನೇ ಪ್ರಶ್ನೆ. ಈಗ ಲಂಬಕೋನವನ್ನು ಪಡೆಯಲು ಎ ಅನ್ನು ಚಿತ್ರದಲ್ಲಿರುವ ಇತರೆ ಗ್ರಿಡ್ ಬಿಂದುಗಳೊಂದಿಗೆ ಸರಳ ರೇಖೆಯಿಂದ ಸೇರಿಸಿ. ನೋಡಿ, ಈಗಿಲ್ಲಿ ಇದು ಎ ಬಿಂದು ಆಗಿದೆ. ಈ ಎ ಬಿಂದುವಿನಿಂದ ನಾವು ಲಂಬಕೋನವನ್ನು ಪಡಿಬೇಕು ಅಂತಂದರೆ ಈ ರೀತಿ ಎಕ್ಸ್ಟೆಂಡ್ ಮಾಡಬೇಕು. ಆಗ ಇಲ್ಲಿ ಒಂದು ಲಂಬಕೋನ ರಚನೆ ಆಗಿರುತ್ತೆ. ನೋಡಿ, ಈ ರೇಖೆಯಲ್ಲಿ ಸ್ವಲ್ಪ ವಿಭಿನ್ನವಾಗಿ ಇಲ್ಲಿ ಎ ಬಿಂದು ಇದೆ, ಅದನ್ನು ಈ ರೀತಿ ಮಾಡಬೇಕು. ನೋಡಿ, ಇದನ್ನು ಈ ಪಠ್ಯಪುಸ್ತಕದಲ್ಲಿ ನೀವು ನೋಡ್ತಕ್ಕಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಪಠ್ಯಪುಸ್ತಕವನ್ನು ಸ್ವಲ್ಪ ಓರಿಯಾಗಿಟ್ಟು ನೋಡಬೇಕು. ಇಲ್ಲ ಅಂತಂದರೆ ಇದು ಲಂಬಕೋನ ಆಗುತ್ತಾ ಅಂಥೇಳಿ ಒಂದು ಕೆಲವು ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಡೌಟ್ ಬರುತ್ತೆ, ಇದು ಲಂಬಕೋನ ಆಗುತ್ತಾ ಅಂಥೇಳಿ. ಹಾಗೆ ಪಠ್ಯಪುಸ್ತಕವನ್ನು ಓರೆ ಮಾಡಿ ನೋಡಿ, ಆಗ ಏನಾಗುತ್ತೆ, ಇದು ಲಂಬಕೋನ ತಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲೊಂದಷ್ಟು ಕೋನಗಳನ್ನು ವರ್ಗೀಕರಿಸಿ ಅಂತೇಳಿ 3 ಬಾಕ್ಸ್ನಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಮುಂದೆ ತೋರಿಸಿರುವಂತೆ ಕೋನಗಳನ್ನು 3 ಗುಂಪುಗಳಾಗಿ ವರ್ಗೀಕರಿಸಿದೆ. ಎರಡನೇ ಗುಂಪಿನ ಲಂಬಕೋನವನ್ನು ತೋರಿಸಿದೆ. ಈಗ ಆಲ್ರೆಡಿ ನಾವು ಲಂಬಕೋನವನ್ನು ಪರಿಚಯ ಮಾಡಿಕೊಟ್ಟಿದ್ವಿ. ಇವುಗಳ ಬಗ್ಗೆ ಮುಂದಿನ ಪುಟದಲ್ಲಿ ಪ್ರಶ್ನೆಗಳಿದ್ದಾವೆ, ನೋಡ್ತಾ ಹೋಗೋಣ. ಹಿಂದಿನ ಚಿತ್ರಗಳಲ್ಲಿ ಲಘುಕೋನ, ಲಂಬಕೋನ, ಅಧಿಕ ಕೋನ ಮತ್ತು ಸರಳ ಕೋನಗಳನ್ನು ಗುರುತಿಸಿ ಅಂಥೇಳಿ. ನೋಡಿ, ತಮಗೆ ಗೊತ್ತಿದೆ, ಅವನು ಆಲ್ರೆಡಿ ಮೊದಲೇ ಹೇಳಿದ್ದಾನೆ, ಎರಡನೇ ಗುಂಪಿನಲ್ಲಿ ಲಂಬಕೋನ ಇದೆ ಅಂತೇಳಿ. ನೋಡಿ, ಇವೆಲ್ಲವೂ ಕೂಡ ಲಂಬಕೋನಗಳಾಗಿದೆ. ಹಾಗಾಗಿ ಇದು ಮಧ್ಯದ್ದು ಲಂಬಕೋನ, ಲಂಬಕೋನ, ಇದು ಲಘುಕೋನ. ಲಂಬಕೋನಕ್ಕಿಂತ ನೋಡಿ, ಲಂಬಕೋನಕ್ಕಿಂತ ಕಡಿಮೆ ಇದ್ದರೆ ಅದನ್ನು ನಾವು ಲಘುಕೋನ ಅಂತೇಳಿ ಕರಿತೀವಿ.
ಲಂಬಕೋನಕ್ಕಿಂತ ಜಾಸ್ತಿ ಇದ್ದರೆ ಅದನ್ನು ವಿಶಾಲ ಕೋನ ಅಂತೇಳಿ ಕರಿತೀವಿ. ಇವು ಮಧ್ಯಭಾಗದಲ್ಲಿ ಬರ್ತಕ್ಕಂಥ ಲಂಬಕೋನ ಆಗಿದೆ. ಲಂಬಕೋನಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಲಘು ಕೋನ ಅಂತೇಳಿ ಕರಿತೀವಿ. ಲಂಬಕೋನಕ್ಕಿಂತ ಹೆಚ್ಚು ಮತ್ತು ಸರಳ ಕೋನಕ್ಕಿಂತ ಕಡಿಮೆ ಇದ್ದಾಗ ಅವುಗಳನ್ನ ಏನಂತ ಕರಿತೀವಿ? ಅಧಿಕ ಕೋನಗಳು ಅಂತೇಳಿ ಕರಿತೀವಿ. ಅಧಿಕ ಕೋನಗಳು ಲಂಬಕೋನಕ್ಕಿಂತ ಇದು ಲಂಬಕೋನ ಆದರೆ ಲಂಬಕೋನಕ್ಕಿಂತ ಜಾಸ್ತಿ, ಸರಳ ಕೋನಕ್ಕಿಂತ ಕಡಿಮೆ, ಇವುಗಳನ್ನು ಅಧಿಕ ಕೋನಗಳು ಅಂತೇಳಿ ಕರಿತೀವಿ. ನೋಡಿ, ಕೆಲವು ಲಘು ಕೋನಗಳು ಮತ್ತು ಕೆಲವು ಅಧಿಕ ಕೋನಗಳನ್ನು ಮಾಡಿ ಅವುಗಳನ್ನು ವಿವಿಧ ರೀತಿಗಳಲ್ಲಿ ರಚಿಸಿ ಅಂತ ಕೇಳಿದರೆ, ನೀವು ಲಘು ಕೋನಗಳನ್ನು ಲಂಬ ಕೋನಕ್ಕಿಂತ ಕಡಿಮೆ ಇದ್ದರೆ ಇವು ಲಘು ಕೋನಗಳಾಗಿರ್ತವೆ. 90 ಡಿಗ್ರಿಗಿಂತ ಕಡಿಮೆ ಇರತಕ್ಕಂಥ ಕೋನಗಳನ್ನು ನೀವು ರಚನೆ ಮಾಡಿಕೊಟ್ಟು ಏನಪ್ಪ ಅಂತ ಇಲ್ಲಿ ನಾವು ಕೋನಗಳ ಬಗ್ಗೆ, ಕೋನಗಳ ಅಳತೆಯ ಬಗ್ಗೆನೇ ಇದುವರೆಗೂ ಪರಿಚಯ ಮಾಡದೇ ಇರೋದರಿಂದ ನಾವು ನೋಡಿ ಈ ಸ್ಟ್ರೈಟ್ ಆಗಿದ್ದರೆ ಅದನ್ನು ಲಂಬಕೋನ ಅಂತ ಕರಿತೀವಿ. ಹಾಗಾಗಿ ಈ ರೀತಿ ಇರೋದಕ್ಕಿಂತ ಕಡಿಮೆ, ಇದಕ್ಕಿಂತ ಕಡಿಮೆ ಭಾಗದಲ್ಲಿ ಇವುಗಳನ್ನು ನಾವು ರಚನೆ ಮಾಡ್ತಿ ಲಘು ಕೋನಗಳನ್ನು ಮಾಡ್ಬೋದು. ಅಧಿಕ ಕೋನಗಳು ಅಂತಂದರೆ ಅದು ಲಂಬಕೋನಕ್ಕಿಂತ ಹೆಚ್ಚಾಗಿರಬೇಕು. ಈ ರೀತಿ ಬೇರೆ ಬೇರೆ ಚಿತ್ರಗಳಲ್ಲಿ ಮಾಡಬೇಕು ಅಂತೇಳಿ ಹೇಳಿರ್ತಕ್ಕಂಥದ್ದು. ಲಘು ಮತ್ತು ಅಧಿಕ ಪದಗಳ ಅರ್ಥವೇನು ಎಂದು ನಿಮಗೆ ತಿಳಿದಿದೆಯೇ? ಲಘು ಎಂದರೆ ಚೂಪಾದ ಮತ್ತು ಅಧಿಕ ಎಂದರೆ ಮೊಂಡಾದ. ಈ ಪದಗಳನ್ನು ಏಕೆ ಆಯ್ಕೆ ಮಾಡಲಾಗಿದೆ ಎಂದು ನೀವು ಆಲೋಚಿಸುವಿರಿ. ನೋಡಿ, ಲಘು ಕೋನ ಅಂತ ಅಂದಾಗ ಈ ರೀತಿ ಇರುತ್ತೆ, ಅಂದರೆ ಈ ಭಾಗ ಚೂಪಾಗಿರುತ್ತೆ, ಹೌದಲ್ವಾ? ಚಾಕಿನ ರೀತಿಯಲ್ಲಿ ತುಂಬ ಚೂಪಾಗಿರುತ್ತೆ. ನೋಡಿ, ನಾವು ಅಧಿಕ ಕೋನ ಅಂತ ಅಂದಾಗ ನೋಡಿ, ಫಾರ್ ಎಕ್ಸಾಂಪಲ್ ಅಧಿಕ ಕೋನ ಏನಾಗಿರುತ್ತೆ? ಲಂಬ ಕೋನಕ್ಕಿಂತ ಜಾಸ್ತಿ ಆಗಿರುತ್ತೆ. ಈ ಭಾಗ ನೋಡಿ, ಇದು ಲಘು ಕೋನ, ಇದು ಚೂಪಾಗಿದೆಯಾ? ಇದು ಚೂಪಾಗಿದೆಯಾ? ಇದು ಅಧಿಕ ಕೋನ ಮೊಂಡಾಗಿರುತ್ತೆ, ಲಘು ಕೋನ ಚೂಪಾಗಿರುತ್ತೆ ಅಂತ. ಮುಂದೆ ನೀಡಿರುವ ಪ್ರತಿ ಚಿತ್ರದಲ್ಲಿ ಲಘು ಕೋನಗಳ ಸಂಖ್ಯೆಯನ್ನು ಕಂಡು ಹಿಡಿಯಿರಿ. ನೋಡಿ, 1 2 3. ಅಲ್ಲಿಗೆ ಮೊದಲನೇ ಚಿತ್ರದಲ್ಲಿ 3 ಲಘು ಕೋನಗಳು ಬರ್ತವೆ. ಎರಡನೇ ಚಿತ್ರದಲ್ಲಿ 1 2 3 4 5 6 7 8 9 ಮತ್ತು ಒಳಗಡೆ ಇರ್ತಕ್ಕಂಥದ್ದು 10 11 12. ಅಂದರೆ ಒಂದು ತ್ರಿಭುಜಕ್ಕೆ 3 3 ಲಘು ಕೋನ ಬರ್ತವೆ. ಅಲ್ಲಿಗೆ 1 1 ತ್ರಿಭುಜ, 2 ತ್ರಿಭುಜ, 3 ತ್ರಿಭುಜ, 4 ತ್ರಿಭುಜ ಆಗಿದೆ. ಹಾಗಾಗಿ ಎಷ್ಟಾಯಿತು? 4 3 12. ಎರಡನೇ ಚಿತ್ರದಲ್ಲಿ 12 ಲಘು ಕೋನ, ಇದರಲ್ಲಿ 3 ಲಘು ಕೋನಗಳು ಬರ್ತವೆ. ಇದು ಅಷ್ಟೇ ನೋಡಿ, ಇದು 1 ತ್ರಿಭುಜ, 2 3, ಇದು ಒಂದು 4, ಇದು ಒಂದು 5, ಇದು ಒಂದು 6, ಇದು ಒಂದು 7. ಅಲ್ಲಿಗೆ 7 3 21 ಲಘು ಕೋನಗಳು ಬರ್ತವೆ.
ಸ್ನೇಹಿತರೆ, ಇದಿಷ್ಟು ಪುಟ ಸಂಖ್ಯೆ 27, 28 ಮತ್ತು 29ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಥ ಒಂದು ಪರಿಹಾರ ಆಗಿತ್ತು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.